ಅವ್ರನ್ನೇ ನೀವು ಯಾಕೆ ತೆಗಿಬಾರ್ದು, ಯಾಕೆ ಹೊರಗಡೆ ತೆಗಿತಾ ಇದ್ದೀರಾ? ನೀವು ತೆಗಿಯೋದು ಕ್ಲಿಯರ್ ಅಂಡ್ ಟ್ರಾನ್ಸ್ಪರೆಂಟ್ ಆಗಿ skilled person, whether the people is available in the company, you can recruit ಮಾಡ್ಬೋದು ಅವರಂತ ಆದೇಶ ಬಂದಿದೆ ಸರ್. ಆ ಆದೇಶನ ರೆಪ್ರೆಸೆಂಟೇಷನ್ ನಾವು ಮ್ಯಾನೇಜ್ಮೆಂಟ್ ಕಳ್ಸಿದೀವಿ. ಆ ಆದೇಶ ಮೇಲೆ ನಮ್ಗೆ ಏನು ರಿಪ್ಲೈ ಬಂದಿಲ್ಲ ಸರ್. 27th August ನಾವು ಒಂದು ಇಂಡೋರ್ ಸ್ಟ್ರೈಕ್ ಮಾಡಿದ್ವಿ ಸರ್. ಈ ತರ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಕಾಯಂ ಮಾಡ್ಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದೀವಿ. ವಿನಂತಿ ಮಾಡಿದ ಮೇಲೇನು ನಮ್ಗೆ ರಿಪ್ಲೈ ಬಂದಿಲ್ಲ. ಕೋರ್ಟ್ ಆದೇಶ ಮೇಲೇನು ನಮ್ಗೇನು ರಿಪ್ಲೈ ಬಂದಿಲ್ಲ. ಇವಾಗ ಎಲ್ಲೋ ಬೇರೆ ಯಾರೆಲ್ಲ ಬರ್ತಾ ಇದ್ದಾರೆ, ನಮ್ಗೆ ಏನು ನ್ಯಾಯ ಸಿಕ್ಕಿಲ್ವಲ್ಲ ಅಂತ ಒಂದು ಇಂಡೋರ್ ಸ್ಟ್ರೈಕ್ ಮಾಡಿದ್ವಿ. ಅವಾಗ ಮ್ಯಾನೇಜ್ಮೆಂಟ್ ನಮ್ಗೆ ಒಂದು ಭರವಸೆ ಕೊಟ್ಟು 31st ಒಳಗಡೆ ನಿಮ್ಮನ್ನು ಕರೆದು ನಾವು ಮಾತಾಡಿ ನಿಮ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಮಾಡ್ತೀವಿ ಅಂತ ಅವ್ರು ಒಂದು ಇದು ಮಾಡಿದ್ರು ಸರ್. ಆಮೇಲೆ ಒಂದೇ ಒಂದು ನೆಗೋಸಿಯೇಷನ್ ಕರೆದ್ರು. ಆ ನೆಗೋಸಿಯೇಷನ್ ಅಲ್ಲಿ ಸಬ್ಜೆಕ್ಟ್ ಮೇಲೆ ಏನು ಅವ್ರು ಮಾತಾಡಿಲ್ಲ sir. Again they are asking 15 days time ಮಾತ್ರ ಕೇಳಿದ್ರು. ನಿಮ್ಗೆ ಏನೇನಿದೆ, ಹೆಂಗ್ ನೀವು ಇದೆಲ್ಲ ಕೇಳ್ತಾ ಇದ್ದೀರಾ ಅಂತ ಕೇಳಿದಕ್ಕೆ, ನಾವು ಬೇರೆ ಕಂಪನಿ ನೇವೇಲಿಯಲ್ಲಿ ಅವರು ಲೋಕಲೈಟ್ಸ್ಗೆ 60%, ಅದರ್ಸ್ಗೆ 40% ಇರೋ ದಾಖಲೆಗಳೆಲ್ಲ ಕೊಟ್ಟಿವಿ. ಆಮೇಲೆ AECI Electronic Power India Limited 20 years experience column ಕೊಟ್ಟಿದಾರ, ಅದನ್ನು ನಾವು ದಾಖಲೆಗಳನ್ನು ಕೊಟ್ಟಿವಿ ಸರ್. ನಾವು ಮಿನಿಟ್ಸ್ ಮಾಡಿದ್ವಲ್ಲ, ಅದನ್ನು ಕೊಟ್ಟಿವಿ. ಎಲ್ಲ ತಗೊಂಡು 15 ಡೇಸ್ ಮೇಲೆ ಕರಿತೀನಿ ಅಂತ ಅವ್ರು ಇನ್ನ ಕರ್ದಿಲ್ಲ ಸರ್. ಅವರು ರೆಕ್ರೂಟ್ಮೆಂಟ್ ಮೇಲೆ ಏನು ಬಂದ್ಬಿಟ್ಟು ನಮ್ಗೆ ರಿಪ್ಲೈ ಕೊಟ್ಟಿಲ್ಲ. ಈ ಚಾರ್ಟರ್ ಆಫ್ ಡಿಮಾಂಡ್ ಏನ್ ಮಾಡಿದ್ರು, 7 ಇಯರ್ಸ್ ಅಗ್ರಿಮೆಂಟ್, ಅಗ್ರಿಮೆಂಟ್ ಮುಗಿದ ಮೇಲೆ ಹೊಸ ಚಾರ್ಟರ್ ಆಫ್ ಡಿಮಾಂಡ್ ರಿವೈಸ್ ಮಾಡಬೇಕು. ಅದನ್ನು ಅವ್ರು ಏನ್ ಬಂದ್ಬಿಟ್ಟು ನಮ್ಗೆ ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿಲ್ಲ, ನಮ್ಗೆ ರಿಪ್ಲೈ ಕೊಟ್ಟಿಲ್ಲ ಸರ್. ಈ ಕಂಪನಿಯಲ್ಲಿ four categories of people are working, sir. One is skilled, unskilled, semi skilled, high skill. ಈ ನಾಲ್ಕು ಕ್ಯಾಟಗರಿ ಇರೋರು ಈ ಸ್ಕಿಲ್ಡ್ ಮತ್ತೆ ಸೆಮಿ ಸ್ಕಿಲ್ಡ್ ಗೆ ರಿಕ್ರೂಟ್ಮೆಂಟ್ ಮಾಡ್ಬೇಕಂತ BEML ಟ್ರೈನಿಂಗ್ ಸ್ಕೀಮ್ ಅಲ್ಲಿ ಕ್ಲಿಯರ್ ಆಗಿದೆ ಸರ್. ಮತ್ತೆ ಅನ್ಸ್ಕಿಲ್ಡ್, ಹೈ ಸ್ಕಿಲ್ಡ್ ಅವರಿಗೆ every year 3 years past practice ಇದೆ ಕಂಪನಿಯಲ್ಲಿ. Every 7 years or 5 to 7 years ಗೆ ಚಾರ್ಟರ್ ಆಫ್ ಡಿಮಾಂಡ್ ರಿವೈಸ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ ಸರ್. ಅದಕ್ಕೆ ನಾವು ಕೇಳಿದ್ರು ಇಷ್ಟು ದಿವಸ ಅವ್ರು ಇದಕ್ಕೆ ಮುಂಚೆ ಆ ಮಾತೇ ಇಲ್ಲ ಸರ್. ಇವಾಗ ಏನ್ ಹೇಳ್ತಾ ಇದ್ದಾರೆ, ನೀವು ನಮ್ಗೆ ಸಂಬಂಧ ಇಲ್ಲ, ನೀವು ಕಾಂಟ್ರಾಕ್ಟ್ ಹತ್ರ ಹೋಗಿ ಅಂತ. ಇದಕ್ಕೆ ಮುಂಚೆ ಆ ಮಾತೆಲ್ಲ ಅವ್ರು ಹೇಳಿಲ್ಲ ಸರ್. ನಮ್ಮನ್ನು ಕರೆಯುವಾಗ ಈ BEML ಟ್ರೈನಿಂಗ್ ಸೆಂಟರ್ ಅಲ್ಲೇ ನಮ್ಮನ್ನು ಕರೆದು ಇಂಟರ್ವ್ಯೂ ಮಾಡಿಸಿದ್ರು. ಇಲ್ಲಿರೋ ಟೆಕ್ನಿಕಲ್ ಬಿಲ್ಡಿಂಗ್ ಅಲ್ಲಿ BEML HR department ಅಲ್ಲಿ ಕರೆದು ನಮ್ಮನ್ನು ಇಂಟರ್ವ್ಯೂ ಮಾಡಿಸಿದ್ರು ಸರ್. ಯಾವಾಗ ಅವರು ಅವ್ರ ನೇಮ್ ಸೇಟ್ ಕಾಂಟ್ರಾಕ್ಟ್ ಅವ್ರನ್ನ ಇಟ್ಕೊಂಡು, ಕಾಂಟ್ರಾಕ್ಟ್ ಅವ್ರಿಗೂ ನಮ್ಗೆ ಏನ್ ಸಂಬಂಧ ಇಲ್ಲ ಸರ್. ಬರೀ ನಮ್ಗೆ ಪೇಮೆಂಟ್ ಮಾಡ್ತಾರೆ ಹೊರತು ನಮ್ಮಿಂದ ಕೆಲಸ ತಗೊಳ್ಳೋರು, ಜಾಬ್ ಪ್ಲೇಸ್ಮೆಂಟ್ ಮಾಡೋರು, ನೀವು ಯಾವ ಯಾವ ಕೆಲಸ ಮಾಡ್ಬೇಕಂತ ನಮ್ಮಿಂದ ಎಲ್ಲಾ ಕೆಲಸ ತಗೊಳ್ಳೋರು management, principal of employer ಅವರೇ ಸರ್. ಇವಾಗ ಅವರು ಈ ರೆಕ್ರೂಟ್ಮೆಂಟ್ ಬಗ್ಗೆ ಏನ್ ಅವ್ರು ಬಂದು ಏನಾದ್ರು ಕೇಳಿದ್ರೆ, ಇದು ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ನಿರ್ಧಾರ ತಗೋಬೇಕು, ನಮ್ಮ ಹತ್ರ ಏನಿಲ್ಲ, ಗೌರ್ಮೆಂಟ್ ಪಾಲಿಸಿ, ಗೌರ್ಮೆಂಟ್ ಪಾಲಿಸಿ ಅಂತಾರೆ ಸರ್. ಆ ಗೌರ್ಮೆಂಟ್ ಪಾಲಿಸಿದು ಆಲ್ರೆಡಿ ಆ ಸ್ಕೀಮ್ ಲೆಟರ್ ಇದೆ ಸರ್. ಆ ಸ್ಕೀಮ್ ಮೇಲೆ ನಮ್ಗೆ ಕೊಟ್ರೆ ನಾವೆಲ್ಲ ಕಾಯಂ ಆಗ್ತೀವಿ. ಮತ್ತೆ ಇಲ್ಲಿರೋ ಬಂದ್ಬಿಟ್ಟು TCS ಕಾರ್ಮಿಕರು, ಅನ್ಸ್ಕಿಲ್ಡ್, ಸೆಮಿ ಸ್ಕಿಲ್ಡ್ ಮತ್ತೆ ಹೈಲಿ ಸ್ಕಿಲ್ಡ್ ಇರೋರಿಗೆ ಚಾರ್ಟರ್ ಆಫ್ ಡಿಮ್ಯಾಂಡ್ ಮೇಲೆ ಈ ವೇಜಸ್ ಅನ್ನ ರಿವೈಸ್ ಮಾಡಬೇಕು. ಇದು ಎರಡೇ sir major demand. Major demand ಮೇಲೆ ನಾವು ಅವ್ರಿಗೆ 21 ಡೇಸ್ ಮುಂಚೆನೆ ಲೀಗಲ್ ಆಗಿ ಅವ್ರಿಗೆ ನಾವು ಲೆಟರ್ ಕೊಟ್ವಿ. ಈ 21 ಡೇಸ್ ಒಳಗಡೆ ನಮ್ಮನ್ನು ಕರೆದು ನೀವು ದಯವಿಟ್ಟು ಮಾತಾಡಿ, ನಮ್ಗೆ ಏನೇನ್ ಪ್ರಾಬ್ಲಮ್ ಇದೆ ಸಾರ್ಟ್ ಔಟ್ ಮಾಡಿ ಅಂತ ನಾವು ಕೊಟ್ವಿ ಸರ್. ಈ 21 ಡೇಸ್ ಅಲ್ಲಿ ನಮ್ಗೆ ಏನು ಅವ್ರು ಕರೆದಿಲ್ಲ. ಆಮೇಲೆ ಸ್ಟ್ರೈಕ್ ನೋಟಿಸ್ ನಾವು ಲೀಗಲ್ ಆಗಿ ಕೊಟ್ವಿ. ಅವ್ರ ಹತ್ರ ಇಂದ ಯಾವುದೇ ಉತ್ತರ ಬಂದಿಲ್ಲ ಅಂತ ಕಾರಣಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್. ಇವತ್ತು 13th day sir. This is our issue sir. One more thing sir, ಇವಾಗ ಇಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಎಲ್ಲ 20, 30, 40 ವರ್ಷ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಈ ಸರ್ವಿಸ್ ಮುಗಿಸ್ಕೊಂಡು ಅವರೆಲ್ಲ ಹೊರಗಡೆ ಹೋಗುವಾಗ ಏನು ತಗೊಂಡು ಹೋಗಲ್ಲ ಸರ್, ಎಲ್ಲ ಎಂಟಿ ಹ್ಯಾಂಡ್ ಇಂದ ಹೋಗ್ತಾರೆ ಸರ್. ರಿಟೈರ್ಡ್ ಆದ್ಮೇಲೆ ಅವ್ರಿಗೆ ಯಾವುದೇ ಒಂದು ಬೆನಿಫಿಟ್ಸ್ ಇಲ್ಲ, ಯಾವುದೇ ಇಲ್ಲ ಸರ್. ಸರ್, ನಿಜ ಹೇಳ್ಬೇಕಂದ್ರೆ ನಮ್ಗೆ ಇರೋದು ಒಂದು PF ಅಲ್ಲಿ ಹಣ ಸೇರುತ್ತೆ ಸರ್. ಈ ಬರೋ ನಮ್ಗೆ ಪೇಮೆಂಟ್ ಸಾಕಾಗೋದಿಲ್ಲ ಸರ್. ಆ PF ಅನ್ನು ಲೋನ್ ಹಾಕ್ಬಿಟ್ಟು ತೆಗೆದುಕೊಂಡ್ಬಿಡ್ತೀವಿ ಸರ್. ನಮ್ಗೆ ಸೇವಿಂಗ್ಸ್ ಕೂಡ ಏನಿಲ್ಲ. ನಮ್ಗೆ ಬರೋ ಪೇಮೆಂಟ್ ನಮ್ಗೆ ಸಾಕಾಗ್ತಾ ಇಲ್ಲ sir. We cannot survive this in this payment to lead our family, to lead our children and to lead a dignified level in this society sir. ಈ ಪೇಮೆಂಟ್ ನಮ್ಗೆ ಸಾಕಾಗುತ್ತಲ್ಲ. ಸರ್ವಿಸ್ ಗ್ರಾಚ್ಯುಟಿ ಬಗ್ಗೆ ಅವ್ರಿಗೆ ಏನು ಕ್ರಮ ತಗೊಳ್ತಾ ಇಲ್ಲ ಸರ್. ನಾವೆಲ್ಲೆಲ್ಲೋ ಹೋದ್ವಿ, ಏನೇನೋ ಮಾಡಿದ್ವಿ ಸರ್. ನಮ್ಗಿರೋ ಇವಾಗ ಒಂದೇ ನಂಬಿಕೆ, ಎಲ್ಲಾ ಕಾರ್ಮಿಕರಿಗೂ ದೇವರ ತರ ನೀವು ಬಂದಿದ್ದೀರಾ ಸರ್, ನಿಮ್ಮಿಂದ ಇದು ಎಲ್ಲ ಸಾಧ್ಯವಾಗುತ್ತೆ ಅಂತ ನಿಜವಾಗ್ಲೂ ಬಯಸ್ತೀವಿ ಸರ್. ಕಾರ್ಮಿಕರಿಗೆ ಏನಾದ್ರೂ ಒಂದು ಕಷ್ಟ, ರೈತರಿಗೆ ಏನಾದ್ರೂ ಒಂದು ಕಷ್ಟ ಅಂದ್ರೆ ಫಸ್ಟ್ ವಾಯ್ಸ್ ಕರ್ನಾಟಕ ಸ್ಟೇಟ್ ಅಲ್ಲಿ ರೈಸ್ ಆಗೋದು ನಮ್ಮ ಕುಮಾರಣ್ಣ ವಾಯ್ಸ್ ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಸರ್. ಅದರಿಂದ ನಿಮ್ಮ ಹತ್ರ ಬೇಡಿಕೆಗಳನ್ನ ಇಡ್ತೀವಿ ಸರ್.
ನಮಸ್ಕಾರ. ಮಾಡಿದೀವಿ ನಾವು. ಆ ಸ್ಕೀಮ್ ಅಲ್ಲಿ ಇವಾಗ ಯಾರ್ಯಾರೆಲ್ಲ ನಾವು ಕರಿತೀವೋ ಅವ್ರಿಗೆಲ್ಲ ಬಂದು ಫ್ಯೂಚರ್ ಅಲ್ಲಿ ಆ ಬ್ಯಾಚ್ ವೈಸ್ ಅಪಾಯಿಂಟ್ಮೆಂಟ್ ಕೊಡ್ತೀನಿ ಅಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಮುಖಾಂತರ ನಿಮಗೆಲ್ಲ ಪರ್ಮನೆಂಟ್ ಆಗುತ್ತೆ ಅಂತ ಹೇಳಿದ್ವಿ. ಆಮೇಲೆ 2011 ವರೆಗೂ ಅದರಲ್ಲಿ 250 ಜನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಕಾಂಟ್ರಾಕ್ಟ್ ಅಲ್ಲಿ ಬಂದಿರೋರು 250 ಜನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಆಮೇಲೆ ಅನ್ಸ್ಕಿಲ್ಡ್ ಅಲ್ಲಿ 20 ವರ್ಷ ಯಾರೆಲ್ಲ ಸರ್ವಿಸ್ ಮಾಡಿದ್ದಾರೆ ಅವ್ರಿಗೆಲ್ಲ ಬಂದು 28 ಜನಕ್ಕೆ ಅಪಾಯಿಂಟ್ಮೆಂಟ್ ಆಯ್ತು ಸರ್. ಅವಾಗ ಇರುವ ಇದ್ದ CMD chairman ಅವರ ಸ್ಕೀಮ್ ತಂದಿದ್ದಾರೆ. ಅದು ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಆಗಿ ಬಂದಿರೋದು. ಆಮೇಲೆ 2011 ಮೇಲೆ ಕಂಪನಿಯಲ್ಲಿ ಸ್ವಲ್ಪ ಲೋಡ್ ಕಡಿಮೆ ಇದೆ, ಆರ್ಡರ್ಸ್ ಇಲ್ಲ, ಆಮೇಲೆ ಪ್ರೈವೇಟೈಸೇಷನ್ ಈ ತರ ಒಂದು ಪರಿಸ್ಥಿತಿ ಅಲ್ಲಿ ಬಂದು ನಾವೆಲ್ಲ ಸೇರಿ ಎಲ್ಲ ಹೋರಾಟ ಮಾಡಿ ಪ್ರೈವೇಟೈಸೇಷನ್ ಆಗ್ಬಾರ್ದು, ಇದು ನಮ್ಮ ದೇಶದ ಆಸ್ತಿ, ಇದು ಬಿಟ್ಕೊಡಲ್ಲ ಅಂತ ನಾವೆಲ್ಲ ಹೋರಾಟ ಮಾಡಿದ್ವಿ. ಆ ಪರಿಸ್ಥಿತಿಯಲ್ಲಿ ಯಾವುದೋ ಅಪಾಯಿಂಟ್ಮೆಂಟ್ ಮಾಡಿಲ್ಲ ಕಂಪನಿ. ಆಮೇಲೆ ನಾವೆಲ್ಲ ಆಮೇಲೆ ಬಂದು ಎಲ್ಲ CMD ಹತ್ರ ಲೆಟರ್ ಕೊಟ್ಟಿದ್ದೀವಿ, ಎಲ್ಲರ ಹತ್ರ ಮಾತಾಡಿದ್ವಿ. ಖಂಡಿತ ನೀವು ಇಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೀರಾ, ನೀವೆಲ್ಲ ಡೈರೆಕ್ಟ್ ಮಿಷನ್ ಅಲ್ಲಿ ಇದ್ದೀರಾ. In case of recruitment company ಒಳ್ಳೆಯ ಒಂದು ಇದಕ್ ಬಂದ್ರೆ ನಿಮ್ಗೆಲ್ಲ ಖಂಡಿತ ಯಾರೋ ಆಚೆಯಿಂದ ತೆಗೆಯೋದು ನಿಮ್ಗೆ ಕೊಡ್ತಾರೆ, ನೀವ್ ಯಾಕೆ ಅದೆಲ್ಲ ಯೋಚನೆ ಮಾಡಿದ್ರು, ಖಂಡಿತ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ನಾವೇನ್ ಹೇಳ್ತೀವಿ ಸರ್, ಇದು ನಮ್ಮ ಲೋಕಲ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ನಮ್ಮ ಕ್ಷೇತ್ರ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಇರೋರಿಗೆ ಪ್ರಿಯಾರಿಟಿ ಕೊಡಿ. 60% ನಮ್ಗೆ ಈ ಕರ್ನಾಟಕದಲ್ಲಿ ಇರೋರಿಗೆ, ಕನ್ನಡರಿಗೆ ಮತ್ತು ಎಲ್ಲರೂ ಈ ಸ್ಟೇಟ್ ಅಲ್ಲಿ ಇರೋರಿಗೆ, ಡಿಸ್ಟಿಕ್ ಅಲ್ಲಿ ಇರೋರಿಗೆ ಇದರಲ್ಲಿ ಒಂದು ಈ ಒಳಗಡೆ 20 ವರ್ಷ ಕೆಲಸ ಮಾಡೋರು ಕೊಡ್ಬೇಕಂತ.
ನಮ್ಮನ್ನೇ ಬೇರೆ ಕೈನಲ್ಲಿ ಬಿಟ್ಟಿದ್ರು ಸರ್. ಅದಕ್ಕೋಸ್ಕರ ನಾವು ಕೇಳಿದ್ದೀವಿ, ಅದಕ್ಕೂ ಅವರು ಏನು ಚರ್ಚೆ ಮಾಡಿಲ್ಲ ಸರ್. ನಮ್ದು ಅಗ್ರಿಮೆಂಟ್ ನಮ್ಮ ಪ್ರೆಸಿಡೆಂಟ್ ಹೇಳುವಾಗ ಹೇಳಿದ್ದಾರೆ, 7 ಇಯರ್ಸ್ ಅಗ್ರಿಮೆಂಟ್ ಮುಗಿದು ಮಾರ್ಚ್ 31 ಅಗ್ರಿಮೆಂಟ್ ಕ್ಲೋಸ್ ಆಗಿದೆ ಸರ್. ನಮ್ಮ ಪ್ರಯಾಣ ಮಾಡೋಕ್ಕೆ ಸಾಧ್ಯ ಇಲ್ಲ, ನಮ್ಮ ಮಕ್ಕಳಿಗೆ ನಮ್ಮ ತಾಯಿ ತಂದೆಗೆ ಊಟ ಕೊಡೋಕೆ ಪೇಮೆಂಟ್ ಸಿಕ್ಕೋದಿಲ್ಲ ಸರ್. ಅದಕ್ಕೋಸ್ಕರ ನಮಗೂ ಒಳ್ಳೆ ಪೇಮೆಂಟ್ ಬೇಕು ಅಂತ ಕೇಳಿದ್ದು, ನಾವು ಲೆಟರ್ ಕೊಟ್ಟಿದ್ವಿ ಸರ್. ಅದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ. ನಾವು 40 ಇಯರ್ಸ್ ಸರ್ವಿಸ್ ಮಾಡಿ ಈ ಕಂಪನಿಯಲ್ಲಿ ಬೆರು ಲೈನಲ್ಲಿ ಹೋಗ್ತೀವಿ ಸರ್. ಅದ್ರ ಬಗ್ಗೆ ಏನೋ ಒಂದು ಕೊಡಿ ಅಂತ ಕೇಳಿದ್ವಿ, ಅದ್ರ ಬಗ್ಗೆ ಏನು ಚರ್ಚೆ ಮಾಡಿ ಸರ್. ದಯವಿಟ್ಟು ಒಳ್ಳೆ ರಿಸರ್ವೇಷನ್ ಮಾಡಬೇಕು, ಇಲ್ಲಿ ಹೋಗಿರೋರ್ಗು ಅಪಾಯಿಂಟ್ಮೆಂಟ್ ಪರ್ಸೆಂಟೇಜ್ ನಲ್ಲಿ ಕೊಡಬೇಕು, ನಮಗೂ ಗ್ರಾಚ್ಯುಟಿ ಕೊಡಬೇಕು ಸರ್ ಎಂದು ಕೇಳಿಕೊಂಡು.
ಕ್ವಾಲಿಫಿಕೇಶನ್ಸ್ ಇರುವಾಗ why can't they be consider ಅಂತ ಹೇಳಿದ್ರೆ ಅದು ಮ್ಯಾನೇಜ್ಮೆಂಟ್ ಹತ್ರ ಕೊಟ್ಟು ಅವ್ರಿಗೆ ಕೊಟ್ಟು
ರೆಕಾರ್ಡ್ಸ್ ತಗೊಂಡು ಬನ್ನಿ, ಮಾಡ್ತಾರೆ.
ಕೊಟ್ಟಿದ್ದೀವಿ. ಅದು ಒಂದು ಪಾಯಿಂಟ್, ಇಂಪಾರ್ಟೆಂಟ್ ಪಾಯಿಂಟ್ ಸರ್.
ಎಲ್ಲ ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ ಇದೆ 2008ರಿಂದ ಆ ಡಾಕ್ಯುಮೆಂಟ್ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ನಾನು ಮೀಟಿಂಗ್ ಕೂತಾಗ ಡಾಕ್ಯುಮೆಂಟ್ ಇದ್ರೆ ನನಗೆ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ, ನಿಮ್ಮ ಪರವಾಗಿ ಮಾತಾಡೋದು, ಅದಕ್ಕೆ ರೆಡಿ ಮಾಡ್ತೀನಿ. ಭಗವಂತ ಒಳ್ಳೇದು ಮಾಡ್ತಾರೆ. ನನ್ನ ಅಭಿಪ್ರಾಯದಲ್ಲಿ ನಾನು ಈ ರೀತಿಯ ಒಂದು ತೀರ್ಮಾನ ಮಾಡಿದಾಗ ಯಾವುದೂ ಫೇಲ್ಯೂರ್ ಆಗಿಲ್ಲ ನನಗೆ. ನಿಮ್ಗೆ ಅನುಕೂಲ ಆಗುತ್ತೆ ಅಂತ ನಂಬಿಕೆ ಇದೆ ನನಗೆ. ಒಂದು 4-5 ದಿವಸ ಸಮಯ ಕೊಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ನಾವು ಚರ್ಚೆ ಮಾಡ್ತೀವಿ, ನಮ್ಮ ಮಾತಿಗೆ ನಾವು ಬೆಲೆ ಕೊಡ್ತೀವಿ, ಸಾಲಿಡಾರಿಟಿ ಕಮಿಟಿ ಡಿಸಿಷನ್ ತಗೋತೀವಿ. ನಿಮಗೆ ವಿರೋಧವಾಗಿ ನಾವು ಯಾವತ್ತೂ ಕೂಡ ನಡೆಯೋದಿಲ್ಲ. ಈ ಇಶ್ಯೂ ತಮ್ಮಿಂದಾನೇ ಸಾಲ್ವ್ ಆಗಬೇಕು. ಇದೇ ಜಾಗದಲ್ಲಿ ತಾವೇ ಬಂದು ಅನೌನ್ಸ್ ಮಾಡಿದ್ರ KGF ಜನ ಯಾವ ಚಿನ್ನದ ಜನ ಅನ್ನೋದು ನಿಮಗೆ ಪ್ರೂವ್ ಆಗುತ್ತೆ. ಆದ್ರಿಂದ ನಾವು ವಿರೋಧವಾಗಿ ಸ್ಟ್ರೈಕ್ ಕಂಟಿನ್ಯೂ ಮಾಡ್ತೀವಿ ಅಂತ ತಮಗೆ ಹೇಳ್ತಾ ಇಲ್ಲ. ನಾವು ಕೂಡ ಕೂತ್ಕೊಂಡು ಈ ಜನರು, ಇಡೀ KGF ಜನರು, ಇಡೀ ಕೋಲಾರ ಕ್ಷೇತ್ರದಲ್ಲಿ ಇರುವಂತ ಹಲವು ಜನ ನಮಗೆ ಬಂದು ಆಶ್ವಾಸ ಕೊಟ್ಟಿದ್ದಾರೆ. ನಾವೇನು ತಾವು ಬಂದಿದ್ದೀರಿ, ಒಪ್ಕೊಂಡು ಹೋಗ್ಬಿಟ್ಟಿವಿ ಅಂತ ನಾಳೆ ನಮ್ಗೆ ಏನಾದ್ರು ಪ್ರಾಬ್ಲಮ್ ಬಂದ್ರೆ ಅವರು ಬರೋದಿಲ್ಲ. ಆದ್ರಿಂದ ನಾವು ಕೂತು ಮಾತಾಡಿ ಚರ್ಚೆ ಮಾಡ್ತೀವಿ. ಡೆಫಿನೆಟ್ ಆಗಿ ತಾವು ಹೇಳಿದಂಗೆ ನಾವು ಎಲ್ಲಾ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ತಮ್ಮ ಜೊತೆಯಲ್ಲಿ ಬರ್ತೀವಿ ಸರ್. ಇದನ್ನ ತಾವು ತಪ್ಪು ತಿಳ್ಕೋಬಾರ್ದು, ನಾವು ಸರಿಯಾದ ತೀರ್ಮಾನ ತಗೋತೀವಿ, ನಿಮ್ಮ ಮಾತಿಗೆ ಬೆಲೆ ಕೊಡ್ತೀವಿ ಅಂತ ಇವರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಜ್ಯೋತಿ ಬಾಸು, ಅಡ್ವೊಕೇಟ್. ನಾವೇ ತಗೋತೀವಿ.
ಸರ್, ಇವರು.
ಓಕೆ ಸರ್, ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ ಸರ್.
ಸರ್, ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಸೋಮಪ್ಪ ಅಂತ ಹೇಳ್ಬಿಟ್ಟು ನಾನ್ ಪರ್ಮನೆಂಟ್ ವರ್ಕರ್ ಯೂನಿಯನ್ ಕಡೆಯಿಂದ ಜಂಟಿ ಕಾರ್ಯದರ್ಶಿಯಾಗಿ ಒಂದು ಯೂನಿಯನ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲಿಗೆ ನಮ್ಮಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಸರ್ವ ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಇವತ್ತು 13ನೇ ದಿನದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು 13ನೇ ದಿನದ ಹೋರಾಟದಲ್ಲಿ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅಣ್ಣನವರು ಈ ಒಂದು ಹೋರಾಟಕ್ಕೆ ಭೇಟಿ ನೀಡಿ ಕಾರ್ಮಿಕರ ಸಮಸ್ಯೆಯನ್ನು ಕೂಲಂಕುಷವಾಗಿ ನಮ್ಮ ಅಧ್ಯಕ್ಷರು ಒಂದೊಂದು ವಿವರವಾಗಿ ಹೇಳಿದರು. ಏನೇನು ಅಂಶವನ್ನು ಹೇಳಿದರೆ ಆ ಒಂದೊಂದು ಅಂಶವನ್ನು ಒಂದು ಅಂಶನೂ ಬಿಡದೆ ಎಲ್ಲ ತಲೆಯಲ್ಲಿ ಹಾಕ್ಕೊಂಡು ಬಹಳ ವಿವರವಾಗಿ ಕಾರ್ಮಿಕರಿಗೆ ಅರ್ಥ ಆಗೋ ರೀತಿಯಲ್ಲಿ ಬಗೆಹರಿದ್ರೆ ಯಾವ ರೀತಿ ಬಗೆಹರಿಬೇಕಂತ ಹೇಳ್ಬಿಟ್ಟು ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಕುಮಾರಸ್ವಾಮಿ ಅಣ್ಣನವರು ಈ ಒಂದು ಸಭೆಗೆ ಬಂದು ಭಾಳ ವಿವರವಾಗಿ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮಣ್ಣಿನ ಮಗನಾಗಿರ್ತಕ್ಕಂತಹ, ರೈತರ ಬಂಧುವಾಗಿರ್ತಕ್ಕಂತಹ, ಕಾರ್ಮಿಕರ ಬಂಧುವಾಗಿರ್ತಕ್ಕಂತಹ, ದೀನದಲಿತರ ಬಂಧುವಾಗಿರ್ತಕ್ಕಂತಹ ಕುಮಾರಣ್ಣನವರಿಗೆ ನಮ್ಮ ಕಡೆಯಿಂದ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಹ ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗ್ತಾ ಇಲ್ಲ.
ಅವ್ರೇನು ಹೇಳಿದ್ರು ಅದು ಹೇಳಿ ಸರ್.
ಏನು ಹೇಳಿದರು ಅಂದರೆ, ಬರಬೇಕಾದ್ರೇ ಮಾನ್ಯ CMD ಹತ್ರ ಮಾತಾಡ್ಕೊ ಬಂದಿದ್ದೀನಿ, ನಿಮ್ಮ ಕಾಯಂ ವಿಷಯ ಒಂದು ಹೊರತುಪಡಿಸಿದರೆ ಉಳಿದಿರ್ತಕ್ಕಂಥ ವೇತನ ಪರಿಷ್ಕರಣೆ ಆಗ್ಬೋದು, ಕೆಲಸದ ಭದ್ರತೆ ಆಗಬಹುದು, ನಿಮಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಎಲ್ಲವನ್ನೂ ಸಹ ನಾನು ಶುಕ್ರವಾರ ದಿವಸ ಮುಂದೆ ನಿಂತು ನಾನೇ ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಾರ್ಮಿಕರ ಮುಂದೆ ತಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಹ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಅವರು ಹೇಳಿರ್ತಕ್ಕಂಥದ್ದು ನಮ್ಮ ಕಾರ್ಮಿಕರಿಗೆ ನೆರವೇರಿಸ್ಕೊಡ್ಲಿ ಅಂತ ಹೇಳ್ಬಿಟ್ಟು ಕಾರ್ಮಿಕರ ಪರವಾಗಿಯೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಹೀಗೆ ನಡೆದರೆ ಕಾರ್ಮಿಕರ ಭವಿಷ್ಯನೂ ಚೆನ್ನಾಗಿರುತ್ತೆ. ಹಾಗೆ ನಮಗೂ ಒಂದು ಕಮಿಟಿ ಇದೆ ಇಲ್ಲಿ. ಆ ಕಮಿಟಿಯಲ್ಲಿ ಕೆಲವು ತೀರ್ಮಾನಗಳನ್ನು ತಗೋಬೇಕಾಗಿದೆ. ನಮ್ಮ ಕಾರ್ಮಿಕರ ಜೊತೆ ಚರ್ಚೆ ಮಾಡೋ ಒಂದು ಸಂದರ್ಭನೂ ಇದೆ. ಇವತ್ತು ಸಾಯಂಕಾಲ ಕಮಿಟಿಯೊಂದಿಗೆ ಮಾತಾಡ್ತೀವಿ, ನಮ್ಮ ಕಾರ್ಮಿಕರ ಜೊತೆ ಚರ್ಚೆ ಮಾಡ್ತೀವಿ, ಮುಂದಿನ ತೀರ್ಮಾನವನ್ನು ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ.
ಪ್ರತಿಭಟನೆ ಮುಂದುವರಿಯುತ್ತಾ ಏನು?
ಸರ್, ಪ್ರತಿಭಟನೆ ಮುಂದುವರಿಯುತ್ತೆ ಅಂದರೆ ನಮಗೆ ಒಂದು ಕಮಿಟಿ ಇದೆ. ಕಮಿಟಿಯಲ್ಲಿ ನಾವು ಈ ಒಂದು ಸಾಲಿಡಾರ್ ಕಮಿಟಿ ಅಂತ ಮಾಡ್ಕೊಂಡಿದ್ದೀವಿ. ನಾವು ಇಷ್ಟೇ ಅಲ್ಲ, ನಮಗೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ ಅವ್ರನ್ನೆಲ್ಲರನ್ನೂ ಸೇರಿಸಬೇಕು. ಅವ್ರ ಮುಂದೆ ನಾವು ಈ ವಿಷಯವನ್ನು ಇಡಬೇಕು, ಇಟ್ಟು ಮುಂದಿನ ಕ್ರಮ ತಗೋಬೇಕು ಸರ್.
ಯಾವಾಗ?
ಸರ್, ಇವತ್ತು ಸಾಯಂಕಾಲ ಇಡ್ತೀವಿ, ನಾಳೆ ಬೆಳಗ್ಗೆ ಮಾಧ್ಯಮದೊಂದಿಗೆ ವಿವರವನ್ನು ಕೊಡ್ತೀವಿ ಸರ್.
ಇಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.